ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಸಮರ್ಪಿಸುವ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ಮತ್ತು ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯ ವತಿಯಿಂದ ಆಯೋಜಿಸಲಾಗಿತ್ತು. ಮಾಜಿ ಯೋಧರು ಬೃಹತ್ ರ್ಯಾಲಿ ನಡೆಸಿ ಧಾರವಾಡ ಗಾಂಧಿ ಚೌಕದಿಂದ ಕಾರ್ಗಿಲ್ ಸ್ತೂಪದವರೆಗೆ ಆಗಮಿಸಿ ಹುತಾತ್ಮ ಯೋಧರಿಗೆ ಪುಷ್ಪ ನಮನ ಸಲ್ಲಿಸಿದರು. ವಿಜಯ ಸ್ತೂಪಕ್ಕೆ ಗೌರವ ಸಮರ್ಪಣೆ ಮಾಡಿ ಯೋಧರು ಭಾರತ ಮಾತೆಗೆ ಜಯವಾಗಲಿ ಎಂದು ಘೋಷಣೆ ಕೂಗಿದರು. ಈ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಗೀತಾ ಸಿಡಿ ಇವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾರ್ಗಿಲ್ ಸ್ತೂಪಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಪ್ರಕಾಶ್ ಎನ್ಎಸ್ ಮತ್ತು 24 ಎನ್ಸಿಸಿ ಬೆಟಾಲಿಯನ್ನ ಸೈನಿಕ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. 24 ಬೆಟಾಲಿಯನ್ ಎನ್ಸಿಸಿಯ ಕೆಡೆಟ್ಸ್ಗಳು, ಮಾಜಿ ಸೈನಿಕರು, ಅವಲಂಬಿತರು, ವೀರನಾರಿಯರು, ವೀರಮಾತೆಯರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
बोलो भारत माता की जय! बोलो भारत माता की जय!
ಅವರ ಆತ್ಮಕ್ಕೆ ಶಾಂತಿ ಕೋರೋಣ ಅಂತ ಹೇಳಿ ಭಾರತ ದೇಶದ
ಜೈ ಜವಾನ್! ಜೈ ಜವಾನ್!
ಹುಬ್ಬಳ್ಳಿ ಧಾರವಾಡ ಮಹಾನಗರ
ಪೌರರು ಅನ್ನೋಕ್ಕಿಂತ ನಮ್ಮ